Hey guys, good morning. Hi, hello ಎಲ್ರಿಗೂ. Welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ ಗೈಸ್. ಹೊಸ ವರ್ಷ ಬಂದೇ ಬಿಡ್ತು, ಹಳೆ ವರ್ಷ ಅಂತ ಹೋಗೇ ಬಿಡ್ತು. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಗೈಸ್, ಅಪರೂಪಕ್ಕೆ ಏನಾಯ್ತು ಗೊತ್ತಾ? ಯಪ್ಪ, ಚಿಂಟು ಅವ್ರ ಪಪ್ಪ ಹನ್ನೆರಡು ಗಂಟೆ ರಾತ್ರಿಲಿ ವಿಶ್ ಮಾಡ್ಬಿಡೋದಾ? ನನಗೆ ಆಶ್ಚರ್ಯನೋ ಆಶ್ಚರ್ಯ. ಕನ್ಸ್ ಕಾಣ್ತಾ ಇದ್ದೀನೋ ಅಥವಾ ಇದು ನನ್ಸು ಅಂತಾನೆ ಗೊತ್ತಾಗ್ಲಿಲ್ಲ.
ಗೈಸ್, ನಮ್ಮಮ್ಮ ಕಾಫಿ ತಂದು ಕೊಟ್ರು. ಹೊಸ ವರ್ಷದ ಮೊದಲನೇ ಕಾಫಿ. ಟಿನ್ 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 ಟಿನ್. ನೋಡಿ ಎಷ್ಟು ಮೆಸಪಾಗಿದೆ. ಬೆಡ್ ಕಾಫಿ ಗೈಸ್, ಇನ್ನೂ ಬೆಡ್ಡಿಂದ ಎದ್ದಿಲ್ಲ. Happy morning.
ಅಮ್ಮನ ಮನೇಲಿರೋ ತನಕ ಬೆಡ್ ಕಾಫಿ, ಆಮೇಲೆ ನಾವೇ ಹೋಗಿ ಕಾಫಿ ಮಾಡ್ಕೋಬೇಕು.
ಗೈಸ್, ಏನು ಗೊತ್ತಾ, ರಾತ್ರಿ ಮಲಗಿದ ಲೇಟು, ಬೆಳಗ್ಗೆನೂ ಬೇಗ ಎದ್ಬಿಟ್ಟೆ. ಮಲಗಬೇಕಾದ್ರೂ ಲೈಕ್ ಬೆಳಗ್ಗೆ, I mean ರಾತ್ರಿ ಎದ್ದಾಗ್ಲೂ ಒಂದು ಆಶ್ಚರ್ಯ ಕಾದಿತ್ತು, ಬೆಳಗ್ಗೆ ಎದ್ದಾಗಲೂ ಒಂದು ಆಶ್ಚರ್ಯನೇ ಅಂತ ಅನ್ಬೋದು. ಬಟ್ ಅದು ಗೊತ್ತಿರೋದೇ, ಆದರೂ ಆಶ್ಚರ್ಯ ಆಯಿತು. ಫಸ್ಟ್ I start with ಹೊಸ ವರ್ಷದ ಮಧ್ಯರಾತ್ರಿಯಿಂದ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಚಿಂಟು ಅವ್ರ ಪಪ್ಪ ಕಾಲ್ ಮಾಡಿಬಿಟ್ಟ guys. I was not expected only, ನಾನು ಎಕ್ಸ್ಪೆಕ್ಟೇಷನ್ಸೇ ಇಟ್ಕೊಂಡಿರಲಿಲ್ಲ ಅವನು ಕಾಲ್ ಮಾಡ್ತಾನೆ ಅಂತ. ಬಟ್ ಟ್ವೆಲ್ ಫೈವ್ಗೆ ನೋಡ್ತೀನಿ, ಟ್ವೆಲ್ ಸೆವೆನಿಗೆ ಚಿಂಟು ಅವ್ರ ಪಪ್ಪ ಕಾಲಿಂಗ್. I was thinking ಇದು ನನಗೆ ನಾ ಕಾಲು ಅಂತ. ನೋಡಿದ್ರೆ ಹ್ಯಾಪಿ ನ್ಯೂ ಇಯರ್ ಅಂತೆ. ಅಲ್ಲಿ ನಮ್ಮ ರೆಸಾರ್ಟಲ್ಲಿ ತುಂಬ ಚೆನ್ನಾಗಿ ಆಗ್ತಾ ಇದೆಯಂತೆ, ತುಂಬ ಜನ ಸೇರಿದಾರಂತೆ. So he was happy. So ನನಗೂ ವಿಶ್ ಮಾಡಿಬಿಟ್ಟು ಇಟ್ಟ ಗೈಸ್. ಬಟ್ ಅವ್ನು ನನಗೆ ಕಾಲ್ ಮಾಡಿದ್ದಾನಲ್ಲ, ಅದೇ ಸರ್ಪ್ರೈಸಿಂಗ್. ಸೊ ಇದಾಯಿತಾ. ಆಮೇಲೆ ಬೆಳಗ್ಗೆ ಎದ್ದು ನೋಡ್ತೀನಿ, ನಾನು ಆ್ಯಕ್ಚುಲಿ ಒಬ್ರ ಹತ್ರ ಮಾಡಿಸ್ತೀನಿ ಇಲ್ಲಿ ಇನ್ಶೂರೆನ್ಸು, ಎಲ್ ಐ ಸಿ. ಅವ್ರು ಬೆಳ ಬೆಳಗ್ಗೆನೇ ಬಂದುಬಿಟ್ಟು ನಿಮ್ಮ ಮಕ್ಕಳಿಗೆ ಇಷ್ಟು ಬಿಗ್ ಅಮೌಂಟ್ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. But I was knowing it. ನೀವು ಮೋಸ್ಟ್ಲಿ ನನ್ನ ಪ್ರೀವಿಯಸ್ ಬ್ಲಾಗಲ್ಲಿ ನೋಡಿರ್ತೀರ, ನಾನು ಅಲ್ಲಿ ಹೋಗಿ ಸಬ್ಮಿಟ್ ಎಲ್ಲ ಮಾಡಿದ್ದೀನಿ. ಬಟ್ ಅವ್ರು ಹೇಳಿದ್ದ ಅಮೌಂಟ್ ಅಲ್ಲ, ಅವರು ಏನು ಮಾಡಿದ್ದಾರೆ ಗೊತ್ತಾ, ನನಗೆ ಸಮ್ ಅಮೌಂಟ್ ಬರುತ್ತೆ, ಬಟ್ ಇನ್ ತೌಸಂಡ್ಸ್ ಹೇಳ್ತೀನಿ, ಲ್ಯಾಕ್ಸ್ನ ಬಿಟ್ಬಿಟ್ಟು ಆಯಿತಾ. ನನಗೆ ಆ್ಯಕ್ಚುಲಿ ಬರಬೇಕಾಗಿರೋದು some lakh with nineteen thousand, but what he saying is some lakh with ninety thousand ಅಂತ she he was saying. So ನನಗೆ ಇದ್ಯಾವುದಿದು ಹೊಸಾದು, ಇನ್ನೂ ಒಂದು ಯಾವ್ದಾದ್ರು ಇನ್ಶೂರೆನ್ಸ್ ಬಂದ್ಬಿಡ್ತಾ ಅಂದ್ಬಿಟ್ಟು I was laughing and running ಆಯಿತಾ. Oh my God, it was surprising. ಆಮೇಲೆ ಹೋಗಿ ನೋಡ್ತೀನಿ, ಆ್ಯಕ್ಚುಲಿ ಅವ್ರು ನನಗೆ ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಬಟ್ ಎನಿ how, ಏನದು ಬೆಳ ಬೆಳಗ್ಗೆನೆ ಒಂದು ಖುಷಿ ವಿಷಯ, ದುಡ್ಡು ಬರೋ ವಿಷಯ ಬಂತಲ್ಲ, ಸೊ that's happy. ಏನೋ ಒಂದು
I am also happy. ನನ್ನ ಕೈ ತುಂಬುತ್ತೆ ಅಂತ, ನನ್ನ ರಿಸ್ಟ್ ತುಂಬುತ್ತೆ ಅಂತ.
ನಮ್ಮ ಚಿಂಟು ನಮ್ಮ ಚಿಂಟು ಅದಕ್ಕೊಂದು ರೆಸೊಲ್ಯೂಷನ್ ಮಾಡ್ಕೊಂಡಿದ್ದಾನೆ, ಅವನ wish board.
ನೋಡಿ, ಇಲ್ಲೊಂದು ತುಂಬೋಗುತ್ತೆ ಇಲ್ಲಿ.
Happy new year ಕಂದ. Thank you. Chintu ಒಂದು ಹೊಸ ಆಸೆ ಇಟ್ಕೊಂಡಿದ್ದಾನೆ ನ್ಯೂ ಇಯರಿಗೆ.
ಎಲ್ಲಿ ಹೋಗೋದ ತಗೊಳಕ್ಕೆ?
ಅಲ್ಲ, ಅಮ್ಮಂದು ನ್ಯೂ ಇಯರಿಗೆ ದುಡ್ಡು ಬರುತ್ತಲ್ಲ, ಆ ದುಡ್ಡಲ್ಲಿ ಒಂದು ಆಸೆ ಆಸೆ ಇಟ್ಕೊಂಡಿದ್ದಾನೆ ಅವನು.
ಹಾಂ, ಅದೇ ರಿಸ್ಟ್ ತುಂಬೋದು.
ಮಾಡೋಣ, ಈ ವರ್ಷದಲ್ಲಿ ಮಾಡೋಣ.
ಈ ವರ್ಷದಲ್ಲಿ ಅಂದರೆ ಡಿಸೆಂಬರಲ್ಲೇ ತೆಕ್ಕೊಡ್ತೀನಿ ಅಂದೆ.
ಬಟ್ ಅದು ಡಿಸೆಂಬರಲ್ಲಿ ಬಂದಿಲ್ಲ ಅಲ್ಲ.
ಆಯಿತು, ಈ ಜನವರಿದಲ್ಲಿ ತೆಕ್ಕೊಡು.
ನಿಂಗೆ ವರ್ಷ ವರ್ಷನೂ ಒಂದೊಂದು ವಾಚು.
ಹಾಂ,
ಲಾಸ್ಟ್ ಇಯರ್ ಅಮ್ಮನ್ಗೆ ಹಿಂಗೆ ಮಸ್ಕ ಹೊಡೆದು ವಾಚು ತೆಗೆಸ್ಕೊಂಡೆ.
ಅದೇನಮ್ಮ ಅದು ಕಮ್ಮಿ ದುಡ್ಡಿಂದು, ಅದು ನನಗೆ ಲೆಕ್ಕಕ್ಕೆ ಬರಲ್ಲ.
ಆದರೂ ವಾಚು ವಾಚೆ.
ಅಷ್ಟು ದುಡ್ಡಿದೆ ನಿನ್ನ ಹತ್ರ, ಅಷ್ಟು ದುಡ್ಡು ಬರಲ್ಲ.
ಹ್ಞೂ ನೋಡಿ ಗೈಸ್, ನನ್ನ ಮಗನ ಆರೈಕೆನೇ ಆರೈಕೆ.
ನಾನು ಇದ್ದು ಇದೊಂಚೂರು ಕಾಸ್ಟ್ಲಿ, ನಿನ್ನೊಂಚೂರು ಜಾಸ್ತಿ ದುಡ್ಡು ಬಂದಿದೆ ಅಂತ ಕಾಸ್ಟ್ಲಿ ದುಡ್ಡಿದೆ. ಟ್ವೆಂಟಿ ಏಯ್ಟ್ ತೌಸಂಡ್ ಬಜೆಟ್ ಇದೆ ಅಂತ ಹೇಳಿದ್ಕೆ ನೀನು. ಯಾವತ್ತು ಹೋಗೋದಾ ಮೈಸೂರಿಗೆ ಹಂಗಾರೆ ತಗೊಳಕ್ಕೆ?
ದುಡ್ಡು ಈಗ ಬರಲ್ಲಮ್ಮ, ನೆಕ್ಸ್ಟ್ ತಿಂಗ್ಳ ಕಡೆ ಬಂದಾಗ ತಗೊಳ್ಳೋದು. ದುಡ್ಡು ಬರೋದು ಇನ್ನೂ ನಾವು ಊರಿಗೆ ಹೋದ್ಮೇಲೆ.
ಯಾರು ಹೇಳಿದ್ ಬಂದಿದೆ ಅಂತೆ, ಅವ್ರು ಹೇಳಿದ್ರು.
ಹ್ಞೂ ಅದು ನಮ್ಮ ಅಕೌಂಟಿಗೆ ಬರೋದು ಇನ್ನೂ ಲೇಟಮ್ಮ.
ಯಾಕೆ ಹಂಗೆ? ನೀನು ತೆಕ್ಕೊಡು ತೆಕ್ಕೊಡು, ಆಮೇಲೆ ನಿನ್ಗೆ ರಿಸಾಲ್ವ್ ಆಗುತ್ತಲ್ಲ ದುಡ್ಡು, ಮತ್ತೆ ವಾಪಸ್ ಕೈಗೆ ಬಂತಲ್ಲ.
ಎಂತ ಪ್ಲ್ಯಾನು
ಈಗ ನಿನ್ನ ಹತ್ರ ಇರೋ ದುಡ್ಡು ಇರೋ ದುಡ್ಡಲ್ಲಿ ಮೈಸೂರಿಗೆ ಹೋಗಿ ತಗೊಳ್ಳೋದಾ?
ಇಷ್ಟು ವರ್ಷ ಸರ್ವಿಸ್ ಆಗಿ ನಾನು ಒಂದ್ಸಲ ದುಡ್ಡು ಕಟ್ತೆ ಕಟ್ತೇನೆ ಹೋಯ್ತು.
ಸರ್ವಿಸ್ ನಿಮ್ಗೆ ನೀವು ಯಾ I A S ನಾಲ್ಕುನೂರ ಐವತ್ತು ರೂಪಾಯಿ.
ಗೈಸ್, ನಾನು ಗುರು ರಾಯರ ವಾರ ಮಾಡಬೇಕು ಅಂದ್ಬಿಟ್ಟು ಮನ್ಸನ್ನ ಗಟ್ಟಿ ಮಾಡಿಕೊಂಡು ಇವತ್ತು ನಾನ್ ವೆಜ್ನ ತ್ಯಜಿಸ್ತಾ ಇದ್ದೀನಿ. ಆದರೆ ನನ್ನ ಮಗ ನೋಡಿ ಇವತ್ತು ಆಲ್ರೆಡಿ ಏನೇನೋ ತಗೊಂಡು ಬಂದಿದ್ದಾನೆ. ಬನ್ನಿ, ಅವನು ಏನು ತಂದಿದ್ದಾನೆ ಅಂತ ನೋಡೋಣ. ಹ್ಞೂ ಬನ್ನಿ
ಹೊರಗಡೆ ಹೊರಗಡೆ ಹೋಗಿ
ಗೈಸ್. ನೋಡಿ ಗೈಸ್, ನನ್ನ ಮಗ.
ಹೊಸ ವರ್ಷ ಶುಭಾಶಯಗಳು ಕಣೋ ನಿನ್ನ ಮಗನಿಗೂ ನಿನಗೂ ಎಲ್ಲ ಎಲ್ಲರಿಗೂ.
ಹಾಂ, thanks thanks thanks. ನನ್ನ ಮಗ ಒಬ್ಬನೇ ಗೈಸ್ ಇವತ್ತು ನಮ್ಮ ಮಾತುಗಳನ್ನು ಮೀರಿ ನಾನ್ ವೆಜ್ನ ಸೇವಿಸ್ತಾ ಇದ್ದಾನೆ.
ಹೊರಗಡೆ ಹೋಗು, ಹೊರಗಡೆ ಹೋಗು, ಹೊರಗಡೆ
ಪ್ಲೇಟ್ ಕೊಡ್ತೀನಿ ಪ್ಲೇಟು ಹಂಗೆ ತಿನ್ಬಾರ್ದು.
ಹೋಗು.
ಹೊರ್ಗಡೆ ತಿನ್ನುಂದ್ರೆ ನಾನು ಮತ್ತೆ ಯಾಕಂದೆ?
ಚಿಕ್ಕ ಮಕ್ಕಳು ದೇವ್ರ ಸಮಾನ, ಸೊ ಅವ್ರು ಏನೇ ಮಾಡಿದ್ರು ಒಳ್ಳೇದೇ ಅಲ್ಲ ಗೈಸ್. ಬನ್ನಿ, ನನ್ನ ಮಗ ಏನೇನು ತಂದಿದ್ದಾನೆ ಅಂತ ನೋಡೋಣ.
ಕೊಡ್ತೀನಮ್ಮ, ಕೊಡಕ್ಕೆ
ಏನು ತಂದಿದ್ಯಾ ಚಿನ್ನ?
ಏನೋ ಚೌ ಚೌ ಅಂತೆ.
ಚೋಚೋ.
ಹಾಂ, ಏನೋ ಚೌ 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 ಏನೋ ಅಂದರು.
ತಟ್ಟೆ ತಗೋ.
ಅಲ್ಲ, ಸ್ಟೀಲ್ ತಟ್ಟೆ ಕೊಡಿ, ಇದಾಗಲ್ಲ.
ಬೇಡ, ಇದೆ.
ಅದ್ರಲ್ಲೇ ತಿನ್ನಪ್ಪ.
ಒಳ್ಳೆ ತೆಗೆ.
ಅದ್ರಲ್ಲ ಸರಿ ಹೋಗ್ಕಲ್ಲ.
ಹ್ಮ್.
ನಾನು ಯಾವತ್ತೂ ನನ್ನ ಮಕ್ಳಿಗೂ ಹಿಂಗೆ ಮಾಡಿಲ್ಲ
ಇದು ಹೆಂಗಮ್ಮ ತಿನ್ನೋಣ ಇಲ್ಲಿ?
ಹೆಂಗೆ ಅಂದರೆ ಕೈಯಲ್ಲಿ
ಅಯ್ಯೋ, ನೆಲದ ಮೇಲೆ ಆದ್ರೂ ಕುತ್ಕೊತೀನಿ
ಒಂದು ನೆಲದ ಮೇಲೆ ಕೂತ್ಕೋ.
ನೆಲ ಮೇಲೆ ಕೂತ್ಕೊಂತೀನಿ, ಒರ್ಸಿದ್ರಾಯ್ತು.
ಏ ಈಗ ಮನೆ ಒರೆಸ್ಬೇಕಾ? ಒರೆಸ್ತ್ರನ?
ಇನ್ನೂ ಒರೆಸಿಲ್ಲ, ಒರೆಸ್ತೀನಿ.
ಒರ್ಸಕ್ಕಿಲ್ಲ ಇವತ್ತು. ಏನ್ ಬೇಡ, ಇವತ್ತು ಗುರುವಾರ ಮನೆ ಒರ್ಸೋದು ಬೇಡ.
ಗುರುವಾರ ಮನೆ ಒರೆಸ್ಬೇಕು.
ಬೇಡ, ಒರೆಸ್ಬಾರ್ದು.
ಹಾಕು.
ಯಾರು ಹೇಳಿದ್ದ?
ನಾನು ಹೇಳ್ತೇನೆ.
ಯಾವಾಗ ಬಜೆ?
ಹ್ಞೂನ, ಮನೆ ಒರೆಸ್ಬಾರ್ದು ಗುರುವಾರ.
ಗುರುವಾರ ತಲೆ ಸ್ನಾನ ಮಾಡಬಾರ್ದು ಅಂತ ಶಾಸ್ತ್ರ ಇದೆ.
ತಲೆನೂ
ಆದ್ರೆ ಅವನ್ನೆಲ್ಲ ಮಾಡಕ್ ಹೋದ್ರೆ ಅವೆಲ್ಲ ಆಗಲ್ಲ.
ತಲೆ ಸ್ನಾನ ಮಾಡಬಾರ್ದು, ಮನೆನೂ ಮನೆನೂ ಒರೆಸ್ಬಾರ್ದು.
ಇಲ್ಲೇನೋ ಕೊಟ್ಟಿದಾರ.
ಗುರುವಾರ ಭಾನುವಾರ ಮಾಡಬಾರ್ದಂತೆ, ನಾನೆಲ್ಲೋ ಕೇಳಿದೆ.
ಗುರುವಾರ ತಲೆ ಸ್ನಾನ ಮಾಡಬಾರ್ದು, ಓಕೆ. ಮನೆನೂ ಒರೆಸ್ಬಾರ್ದು.
ಆದ್ರೆ ಮಾಡಬೇಕು, ಮಾಡ್ತೀವಿ ನಾವು.
ಏನು
ಈಗ ವಾರ ಮಾಡ್ತೀವಿ ಗುರುವಾರ.
ತಲೆ ಸ್ನಾನ ಮಾಡಬಾರ್ದು.
ಮಾಡಬೇಕು, ಮಾಡ್ದೇನೆ ಇರೋಕ್ಕಾಗತ್ತೆ? ಎಲ್ಲದನ್ನು ಫಾಲೋ ಮಾಡೋಕ್ಕಾಗಲ್ಲ. ಓ, ಹಾಗಾದ್ರೆ ಈಗ ಮನೆ ಒರೆಸ್ಬೇಡ ಗುರುವಾರ ಅಂತ ಅದನ್ನ ಮಾಡೋಕ್ಕಾಗತ್ತಾ?
ನಾವು ಒರ್ಸೋದಿಲ್ಲ ಗುರುವಾರ, ಒರ್ಸಲ್ಲ ನಾವು.
ಆ ನಾನು ಒರೆಸ್ತೀನಿ
ನನ್ನ ಮನೆ ಒರೆಸ್ಬೇಡ.
ನೋಡಿ ಗೈಸ್, ನನ್ನ ಮನೆ ಒರೆಸ್ಬೇಡ ಅಂತೆ. ಇಲ್ಲೇ ನೋಡಿ, ಅಲ್ಲೋದ್ರೆ ನಮ್ಮ ಅತ್ತೆ ಕಾಟ, ಇಲ್ಲೋದ್ರೆ ನಮ್ಮ ಅಪ್ಪನ ಕಾಟ.
ನಾನೇನು
ಇದು ಇವ್ರ ಮನೆ ಅಂತೆ, ಅದು ಅವ್ರ ಮನೆ ಅಂತೆ. ಎಲ್ಲೋಗೋಣ ಚಿಂಟು, ನಾನು ನೀನು ಸೆಪ್ರೇಟ್ ಮನೆ ಮಾಡೋಣ? ವರ್ಷದ ಮೊದಲನೇ ದಿನ ಥಾಟ್,
ಹೌದು.
ನಮ್ಮದೇ ಆದ ಮನೆ, ನಮಗಿಷ್ಟ ಬಂದಂಗಿರೋಕೆ. ವಾ ಗೈಸ್, ಮಟನ್ದು ಏನೋ ಚೋಚೋ ತಂದಿದ್ದಾನೆ ನೋಡಿ. ಇದನ್ನೆಲ್ಲ ಬಿಟ್ಟು ನಾನು ವಾರ ಮಾಡ್ತಾ ಇದ್ದೀನಿ. ನಿಮಗೇನಮ್ಮ?
ನಾನೇನೋ ಇವತ್ತೇ ತಿಂತಾ ಇದ್ದೀನಿ, ಎಲ್ಲದಕ್ಕೂ ಅಡ್ಬಾಯ್ ಯಾಕೆ?
ಕುಡೆ ಭಾಗ್ಯ.
ನೀವು ಯಾರು ತಿಂತಾ ಇಲ್ಲ, ಮಗು ತಿಂತಾ ಇದೆ, ಖುಷಿ ಪಡಿ.
ನೀನ್ ಫಸ್ಟ್.
ಬಿಸಿ ತಿನ್ಬೇಕು, ತಿನ್ಬಾ.
ಅದ್ರಲ್ಲೂ ನನ್ನ ಮಗು ತಿಂತಾ ಇದೆ ಅಂದ್ರೆ ನನಗೆ ಖುಷಿನೇ ಬಾಮ್ಮ. ಆದ್ರೆ ಅವ್ನು ಮುಂದಿನ ವಾರದಿಂದ ತಿನ್ನಲ್ಲ, ಅಮ್ಮ ಪ್ರಾಮಿಸ್ ಮಾಡಿದ್ದಾನೆ. ಅಲ್ಲಮ್ಮ?
ಒಳ್ಳೇದಾಯ್ತು.
ಅಲ್ಲ ಚಿಂಟಮ್ಮ? ಹಾ, ಈ ವಾರ ಮಾಫಿ, ಏಕೆಂದ್ರೆ ವರ್ಷದ ಆರಂಭ ಅಂತ. ಅವನು ತುಂಬಾ ದಿನ ಕನ್ಸ ಇಟ್ ಕನ್ಸು ಇಟ್ಕೊಂಡಿದ್ದ, ಈ ಚೋಚೋ ಬಾ ತಿನ್ಬೇಕಂತ.
ಅಲ್ಲ, ಕುಸ್ಕ ತಿನ್ನಕ್ಕೆ.
ಚೋಚೋ ಕುಷ್ಕ, ಚೌ ಚೌ ಕುಷ್ಕ.
ಇಲ್ಲ, ಹೆಂಗಮ್ಮ ತಿನ್ನೋಣ?
ಕೈಯಲ್ಲಿ ತಿನ್ನೋ ಪುಟ.
ಅಯ್ಯೋ, ಜಾಗನೇ ಎಲ್ಲ ಎಲ್ಲ ತುಂಬ ಹೋಗಿ.
ತೆಗಿಯಮ್ಮ ಇದನ್ನೆಲ್ಲ, ಯಾಕಮ್ಮ?
Mutton fry.
Start.
ನೀನು ನೀನು ತಿನ್ನಂಗೆ ಇಲ್ಲ ಅಲ್ಲ.
ಹ್ಞೂ ನೀನು ತಿನ್ನಮ್ಮ.
So sad.
Sad ಏನಿಲ್ಲ ಮ್ಯಾಮ್, ಹ್ಯಾಪಿ. ನಾಳೆ ತಿಂತೀನಿ ನಾನು.
ತರಿಸ್ಕೊಂಡು
ನಾನು ನಾಳೆ ಬಿರಿಯಾನಿ ಮಾಡ್ಕೊಂಡು ತಿಂತೀವಿ.
ಮಾಡಲ್ಲ, ಸಖತ್ತಾಗಿರುತ್ತೆ ಮಟನ್ ಬಿರಿಯಾನಿ.
ಹ್ಞೂ ಹ್ಞೂ
ಹ್ಞೂ
ಹ್ಯಾಪಿ ನ್ಯೂ ಇಯರ್.
ನಂಗೆ ನಂಗೆ ಡಬಲ್ ಲಾಟ್ರಿ, ನಂಗೆ ಡಬಲ್ ಲಾಟ್ರಿ.
ಹ್ಞೂ ಹ್ಞೂ ಡಬಲ್ ಲಾಟ್ರಿ. ನೀನು ಯಾವಾಗಲೂ ಲಾಟ್ರಿನೇ, ನಿನ್ಗೆ ಯಾವಾಗ್ಲೂ ಅದೃಷ್ಟನೇ.
ಅಲ್ಲಿ ಇವೆಲ್ಲ ಪೀಸ್ ಎಲ್ಲ ಕೊಟ್ಟಿದ್ದಾರೆ,
ಹ್ಞೂ ತಿನ್ನು ತಿನ್ನು. ಹ್ಯಾಪಿ. ಹ್ಞೂ ಇಲ್ಲ ಯಾಕಮ್ಮ
ಚೆನ್ನಾಗಿರುತ್ತೆ ಅದು.
ಅದೆಲ್ಲ ಹಾಕ್ಕೋಬೇಡ, ಹಾಗೆ ಚಂದ ಇರುತ್ತೆ ತಿನ್ನು ಪುಟ.
ಕುಷ್ಕಾಗ ಅದು ಹಾಕೊಡ್ತಾರೆ, ಇದಕ್ಕೆ ಹಾಕೊಟ್ಟಿಲ್ಲ.
ಒಂದು ಕೆಲಸ ಮಾಡು, ಅರ್ಧ ತಿನ್ನು.
ಹಂಗಲ್ಲ ಮಾ, ಕುಷ್ಕಾಗ ಹಾಕೊಡ್ತಿದ್ರಲ್ಲ ಗ್ರೇವಿ ಮೇಲಿಂದ, ಅದೇ ಇದು.
ಸರಿ, ಅರ್ಧ ಕಾಲು ಭಾಗ ಇದನ್ನು ತಿನ್ನು, ಆಮೇಲೆ ಅದನ್ನು ಹಾಕೋ, ಅವಾಗ ನಿಂಗೆ ಡಿಫ್ರೆನ್ಸ್ ಗೊತ್ತಾಗತ್ತೆ.
ಅದು ಚೆನ್ನಾಗಿರತ್ತೆ ಗೊತ್ತಾ, ಕಾಡಲ್ಲ.
ನಾನ್ ವೆಜ್ ಪ್ರಿಯ. ಎರಡು ಕೈಯನ್ನು ಯೂಸ್ ಮಾಡ್ಕೊಂಡು ನೋಡಿ ಗೈಸ್, ನನ್ನ ಹತ್ರ ಮುಟ್ಟಿಸ್ತಾ ಇದ್ದ,
ಹೆಂಗ್ ಓಪನ್ ಮಾಡೋದು?
ಅಪ್ಪಿ ತಪ್ಪಿ ಮುಟ್ಬಿಡ್ತಾ ಇದ್ದೆ ಈಗ ಮಗಂಗೋಸ್ಕರ.
ಓಪನ್ ಮಾಡೋದು ಹೆಂಗೆ?
ಹಂಗೆ ಕೈಯಲ್ಲೇ ಮಾಡಮ್ಮ, ಈಗ ಮಾಡ್ತಿದ್ಯಲ್ಲ ಹಾಗೇನೆ. ಚಲ್ಲಿಯಾ ಗಲೀಜಾಗತ್ತೆ.
ಅದಕ್ಕೆ ಹೇಳಿದ್ದು
ಹಾಂ, ನಿಧಾನಕ್ಕೆ ಓಪನ್ ಮಾಡ್ಕೊ. ಹಾಂ ಬಂತು, ನಿಧಾನ. ಹ್ಞೂ
ಮನೆ ಒರ್ಸಾಗ ಬಾ, ಎಲ್ಲೇ ತಿನ್ನು.
ಒರೆಸ್ತೇನಮ್ಮ ಮನೇನ.
ಹ್ಞೂ
ಹಂಗಾರೆ ಹೋಗ ಬರೋಣ.
ಮನೆ ಒರ್ಸಲ್ಲ ಅಪ್ಪ, ಅದು ಅವ್ರ ಮನೆ ಅಲ್ಲ.
ತಿನ್ನ ಸುಮ್ಮನೆ.
ನಾನು ಹಂಗೆ ವಾರ ಮಾಡ್ತೀನಿ, ನಾನು ಮನಸ್ಸಲ್ಲೇ ವಾರ ಮಾಡ್ಕೋತೀನಿ.
ದೇವ್ರ ಮನೆ ಒರ್ಸ್ಕೋಬೇಕು.
ಬೇಡ, ನಾನು ಯಾವ ವಾರನೂ ಯಾವುದು ಮಾಡಲ್ಲ, ನಾನು ಮನಸ್ಸಲ್ಲೇ ವಾರ ಮಾಡ್ಕೋತೀನಿ.
ಅಮ್ಮಮ್ಮ ದ್ರಾಕ್ಷಿ ಕಾಲು.
ಅಲ್ವಾ?
ನಿಮ್ಮ ಮನೆ ಅಲ್ವಾ?
ನಮ್ಮನೆ ಅಂತ ಅಲ್ಲ,
ನಿಮ್ಮ
ಹ್ಞೂ, ನಿಮ್ಮ ಮನೆ
ದೇವ್ರ ದೇವ್ರ ಮನೆ
ಮನೆ ಅಲ್ವಾ? ನೀವು ಒರೆಸ್ಕೊಳ್ಳಿ.
ಮಾಡೋಣ ಅಂತಿದ್ದೆ.
ಒರ್ಸ್ಕೋ.
ನಾನು ಯಾವ ಮನೆನೂ ಒರೆಸಲ್ಲ,
ಹ್ಞೂ
ಅರ್ಶಿನ ನೀರು ಹಾಕೊಂಡು ದೇವ್ರ ಮನೆ ಒರ್ಸ್ಕೋಬೇಕು.
ನಾ ಯಾವ ಮನೆನೂ ಒರೆಸಲ್ಲ.
ಹ್ಞೂ, ಇವಾಗ ತಿಂತಾ ಇದ್ವಿ.
ಇದೇ ಮಾತು. ನನ್ನ ಮನೆ ಅಂತ ನಾನೊಂದು ಮಾಡ್ತೀನಿ ನೋಡಿ.
ಮಳೆ ಬೇಬಿ ಬಂದ್ರ ಹ್ಞೂ
ಗೈಸ್ ನೋಡಿದ್ರಿ ಅಲ್ಲ, ಎಲ್ಲ ಅವ್ರವ್ರ ಮನೆ ಅಂತಾರೆ, ನಾವು ನಮ್ಮನೆ ಮಾಡ್ಕೊಳ್ಳೋಣ, ಆದಷ್ಟು ಬೇಗ ಮಾಡ್ಕೊಳ್ಳೋಣ.
ಹ್ಞೂ ಹೌದಾ? ಹ್ಞೂ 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 ಎಲ್ಲ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರ?
ಈಗ ನಮ್ಮನೆ ಶಾವಿಗೆ ಉಪ್ಪಿಟ್ಟು ತಿನ್ನೋಣ ಬನ್ನಿ.
ಹ್ಞೂ ಹ್ಞೂ, ನಾನ್ ವೆಜ್ ಏನು ಬೇಡ ಇವತ್ತು ಅಂದ್ಬಿಟ್ಟು. ಹ್ಞೂ, ಇಲ್ಲ ರಕ್ಷಿತ ಅದಕ್ಕೆ.
ನಾ ಎಷ್ಟೋ ಸಲ ಡಯಟ್ ಮಾಡ್ತೀನಿ ಅಂತ ಹೇಳಿದೀನಿ, ಪೂಜೆ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ ಅಂತ ಹೇಳಿದೀನಿ. ಕೆಲವೊಂದ್ಸಲ ಅದ್ ಯಾವ್ದನ್ನು ನಾನು ಫುಲ್ಫಿಲ್ ಮಾಡ್ಕೊಳಲ್ಲ, because ಗಟ್ಟಿ ಮನ್ಸ್ ಮಾಡಿರಲ್ಲ. ನನ್ ಇನ್ನರ್ ಸೋಲಲ್ಲಿ ಏನಿರುತ್ತೆ ಅಂದ್ರೆ, ಇಲ್ಲ ನನ್ಗೆ ಏನಾದ್ರು ನೋಡಿದ ತಕ್ಷಣ ಅದನ್ನ ತಿನ್ಬಿಡ್ಬೇಕಪ್ಪ ಅಂತ ಅನ್ಸುತ್ತೆ, ಅಂಡ್ ತಿಂದ್ಬಿಡ್ತೀನಿ ಸಹ. ಹಂಗಾಗಿ ನನ್ಗೆ ಈ ವಾರ ಇದೆಲ್ಲ ಅಡ್ಜಸ್ಟ್ ಆಗಲ್ಲ. ಬಟ್ ಈ ಸಲ ಗೊತ್ತಿಲ್ಲ, ನನ್ಗೆ ಮನ್ಸಾರ ಅನ್ಕೊಂಡಿದೀನಿ ರಾಘವೇಂದ್ರ ಸ್ವಾಮಿ ಪೂಜೆ ಮಾಡ್ಬೇಕು, ಆರಾಧಿಸ್ಬೇಕು, ಗುರುವಾರ ಮಾಡ್ಬೇಕು, ನಾನ್ ವೆಜ್ನ ಅಟ್ಲೀಸ್ಟ್ ಗುರುವಾರದೊತ್ತು ತ್ಯಜಿಸ್ಬೇಕು ಅಂತ. ಸೊ ಇದನ್ ಮಾಡ್ತೀನಿ ಅನ್ನೋ ನಂಬಿಕೆ ಇದೆ. ಆ ನಂಬಿಕೆಲೆ ನಾನು ಇವತ್ತಿನ ದಿನ ಗುರುವಾರನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇದು ನಾನು ಕಂಪ್ಲೀಟಾಗಿ ಮನಸ್ಫೂರ್ತಿಯಾಗಿ ಕಂಪ್ಲೀಟ್ ಮಾಡಲಿ ಅಂತ ನೀವು ಸಹ ನನಗೆ ವಿಶ್ ಮಾಡಿ ಆ್ಯಂಡ್ ನನಗೆ ನಾನು ಸಹ ವಿಶ್ ಮಾಡ್ಕೋತೀನಿ.
ಎರಡು ವರ್ಷ ಹಾಕ್ಕೊಳ್ಳ ಕೈಯ.
ಹ್ಞೂ, ಮತ್ತಿನ್ನೇನು?
ಏ ಚಿನ್ನು,
ಹ್ಞೂ
ಆ ತಡೀರಿ.
ಮಾಡಪ್ಪ ಚಿಂಟು ನೀನು ಬುಟ್ಟು ಬುಟ್ಟು.
ಅಯ್ಯೋ, ಸತ್ತೆ ಹೋದೆ ನಾನು. ಅಷ್ಟು ತಿಂದು ಹೊಟ್ಟೆ ಹಿಂಗಾಗ್ಬಿಡ್ತು, ಎಕ್ಸ್ಪ್ಲೋಟ್ ಆಗೋಯ್ತದೀಗ.
ಹಾಂ,
ಅಯ್ಯೋ
ಕರೆ ಏನು ತಿನ್ಬೇಡ ರಾತ್ರಿ ತನಕ.
ಅಯ್ಯೋ, ನೋಡೋಣ, ಮಧ್ಯಾಹ್ನಕ್ಕೆ ತಿಂತೀನೋ ತಿನ್ನೋದು ಗೊತ್ತಿಲ್ಲ.
ಮಾಡಪ್ಪ ಫೋನ
ತಡೀರಿ.
ಮಧ್ಯಾಹ್ನ ಊಟನೇ ಮಾಡಲ್ಲ.
ಮಾಡುವ. ಏನಂತ ನೋಡು, ಮಾಡು.
ಅಯ್ಯೋ, ಮಾಡೋಣ.
ಮಾಡನಲ್ಲ, ಮಾಡು.
ಅಮ್ಮಮ್ಮ, ಸುಮ್ಮನೆ ಇರ್ತೀರಾ ಒಂದು ಐದು ನಿಮಿಷ?
ಹಂಗ ಬೆಳ ಬೆಳಗ್ಗೆಯಿಂದ ಹೇಳ್ತಲೇ ಇದ್ದೀನಿ, ನಿಮ್ಮ ಅಪ್ಪಗೆ ಫೋನ್ ಮಾಡು, ನಿಮ್ಮ ಅಪ್ಪಗೆ ಫೋನ್ ಮಾಡು ಅಂತ.
ಈಗ ಜಸ್ಟ್ ತಿಂದಿದ್ದೀನಿ. ಮಾಡ್ತೀನಿ, ನನಗೆ ಗೊತ್ತು. ನೀವು ಹೆಚ್ಚಿಗೆ
ನಿನಗೆಲ್ಲ
ಅದಾಕ್ ಮಲಗಿರ್ತದೆ ಕಣೆ.
ಮಾತಾಡ್ಬೇಕು, ಅದಕ್ಕೇನೆ ಮನ್ಗಿರ್ತದೆ ಅಂತ ಮಾಡ್ತಿಲ್ಲ.
ಹಾಂ,
ಏ
ಅಲ್ಲಟೆ ನನ್ನ ಮಗನೇ,
ಈಗ ಎದ್ದಿರುತ್ತೆ ಮಾಡಮ್ಮ.
ಆಯ್ತು ತಡಿಯಮ್ಮ, ಹೊಟ್ಟೆ ಸಕ್ಕ ತುಂಬಿದೆ ಒಂಚೂರು.
ಮಾಡು. ಅದಕ್ಕೂ ಅದಕ್ಕೂ ಏನು ಸಂಬಂಧ?
ಅಮ್ಮಮ್ಮ, ನಂಗೆ ಮಾತಾಡಕ್ಕೆ ಆಯ್ತಾ ಇಲ್ಲ, ಸುಮ್ಮನಿರ್ತೀರಾ?
ಏ, ಕಿಚ್ಕೋಬೇಡ, ಸುಮ್ಮನೆ.
ಏ
ನಂಗೆ ಶಾಕ್ ಕೊಟ್ಟಂಗಾಯ್ತು, ಕಿಚ್ಚಕ್ಕಾಗಲ್ಲ ನನಗೆ.
ಗೈಸ್, ನ್ಯೂ ಇಯರ್ ದಿನ ನಮ್ಮಮ್ಮಂಗೆ ಏನು ಮಾಡೋ ಮನಸ್ಥಿತಿಲಿ ಇಲ್ವಂತೆ. ಮಧ್ಯಾಹ್ನ ಊಟ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದಾರೆ
ಅಲ್ಲೆಲ್ಲ ನೀನು. ಹ್ಞೂ
ಏನ್ ಮೊಸರನ್ನ ತಿನ್ನಿ ಮನೆ ಕಳಿ.
ಅಷ್ಟೇ. ಹಂಗೆ ರಿಲ್ಯಾಕ್ಸ್ ಆಗಿರ್ಬೇಕಣಮ್ಮ. ಜೈ ಅನ್ಸು ಮಜ್ಜಿಗೆನ.
ಹ್ಞೂ
ಜೈ ಜೈ. ಅದಕ್ಕೊಂದು ಕರ್ಟನ್ ಹಾಕಿ ಸ್ಟೋರ್ ರೂಮ್ಗೆ.
ಎಷ್ಟು ಸಲ ಬಂದಾರ ಅದಕ್ಕೊಂದು ಕರ್ಟನ್ ಹಾಕ್ಸೋಕ್ಕಾಗಲ್ಲ ಅಂತ ಚೆನ್ನಾಗಿತ್ತಲ್ಲಿ. ಹಾಂ,
ಅಲ್ಲಿ ನಿಮ್ಗೇನು ಮಾಡೋಕ್ಕಾಗಿಲ್ಲ ಅಂದ್ರೆ ಎರಡು ಹುಕ್ ಹಾಕಿ ಅದನ್ನ ದಾರ ಕಟ್ಬಿಟ್ಟು ಒಂದು ಕರ್ಟನ್ ಹಾಕಿದ್ರೆ ಮುಗೀತು, ಸಿಂಪಲ್.
ಈ ಸೈಕಲ್ ತೆಗೀರಿ.
ಮತ್ತು ಹಳೆ ಸಾಮಾನೆಲ್ಲ ನೀವು ಕೊಡ್ತೀವಿ.
ಹಳೆ ಸಾಮಾನು ತಂದು ಇಲ್ಲಿ ಇಟ್ಟಿದ್ದೀನಿ, ಗುಜ್ರಿಗೆ ಹಾಕಿ. ಬನ್ನಿ ಈಗ ಹಳೆ ಸಾಮಾನ ಎತ್ತಾಕೋಣ.
ಟಿ ವಿ ಹೋಗಿ, ಟಿ ವಿ ಕೊಟ್ಬಿಟ್ಟು ಹೋಗಿ. ಈ ಕೂಲರ್ನು ಕೇಳಿ ಕಪ್ಪು ಕೂಲರ್ನು ಹಳೆ.
ನೋಡಿ ಗೈಸ್, ಟಿವಿ, ಹಳೆ ಟಿವಿ ಕೊಡಬೇಕು,
ಇನ್ನೊಂದು ಹೊಸ ವರ್ಷದ ದಿವ್ಸ ಕೊಡ್ತಾರ, ನಾಳೆ ಕೊಡು.
ಏನು ಕೊಟ್ರೇನು ಇದೆ.
ಎಲ್ಲ ಕೊಟ್ಬಿಡ್ಬೇಕು, ಬೇಡ್ದಿದ್ದನ್ನೆಲ್ಲ ಕೊಡ್ಬೇಕು.
ಮಾನಿಟರು.
ನಮಗೆ ಬೇಡದಿರೋದೇನು ಇಟ್ಕೋಬಾರ್ದು.
ಭಾಗ್ಯ, ಹೋಗು ಅಡುಗೆ ಮಾಡೋಗು.
ನನಗೆ ಹಿಂಗೆ ನೋಡಿ ನನ್ನ ಸುಮ್ಮನೆ ಸಿಟ್ಟು ಬರ್ಸ್ಕೊಂಡು.
ಹಾಕಮ್ಮ ಹಾಕಮ್ಮ, ವೈರಲ್ ಆಗ್ಲಿ, ಹಾಕಮ್ಮ
ಏಯ್ ಶ್ವೇತಾ, ನೀನು ಇದೆಲ್ಲ ನಾನು ಇಂಥದ್ದೆಲ್ಲ ಹಾಕ್ಬೇಡ ನೀನು. ಅದೇ ನಂಗೆ ಆಗಲ್ಲ. ನಿನ್ಗೆಲ್ಲನೂ ಪ್ರತಿಯೊಂದು ಪರ್ಸನಲ್ ವಿಷಯ ಎಲ್ಲ ಏನು ಅನ್ನೋದು ನಿಂಗೆ ಗೊತ್ತಿಲ್ಲ.
ಹಾಕಮ್ಮ ಹಾಕಮ್ಮ.
ನಮ್ಮ ಅಮ್ಮ ನಮ್ಮ ಅಪ್ಪ ಕೊಡ್ತಾ ಇದ್ರೆ
ಹೊಸ ವರ್ಷ ಸಹ ಆರಂಭ.
ಮತ್ತೆ
ಹೊಸ ವರ್ಷ ಡೊಮೆಸ್ಟಿಕ್ ವೈಲೆನ್ಸ್.
ಹ್ಞೂ ಹಂಗೆ ಸುಮ್ಮನೆ ನನ್ನನ್ನು.
ಅದು ಹಾಕ್ಬಿಟ್ರೆ ಸಾಕು ನನಗೆ.
ಹಾಂ,
ಹಾಕಮ್ಮ ಹಾಕಮ್ಮ
ಏನೈತೆ?
ಪೊಲೀಸ್ ಬಂದು ಎತ್ತಾಕೊಂಡೋಯ್ತಾರೆ ನಿಮ್ಮ.
ಸುಮ್ಮನೆ ನೀನು
ಹಾಂ, ಯಾರು ನಾನು ಹೊಡೆಯೋದು?
ಹಾಕಮ್ಮ ಹಾಕಮ್ಮ.
ಓ,
ಹಾಂ
ಹಾಂ
ಹೊಡಿಯೋದು ಕಂಪ್ಲೇಂಟ್ ಕೊಟ್ರು ಗೋವಿಂದ.
ಹಾಂ
ಕಂಪ್ಲೇಂಟೇ ಕೊಡಂಗಿಲ್ಲ ಅವರೇ.
ಹ್ಞೂ
ವೈರಲ್ ಆಗ್ಬಿಟ್ರೆ ಅವರೇ ಕಂಪ್ಲೇಂಟ್ ಸ್ಟಾರ್ಟ್ ಮಾಡ್ಕೊತಾರೆ.
ನನ್ನೇ ಬಂದು ಎಳ್ಕೊಳ್ತಾರೆ.
ಮತ್ತೆ ನೀವ್ ಯಾವ್ದಾದ್ರು ಚಿಕ್ಕ ಮಕ್ಳಿಗೆ ಹೊಡೆದ್ರು ನೀವು ನೀವು ಇಡೀ ಸಾಯೋ ತನಕನೂ ಅಲ್ಲೇ.
ಹಾಗೆ.
ಜೀವನ ಪೂರ್ತಿ.
ಅಕ್ಕಮ್ಮ ಅಕ್ಕಮ್ಮ ವೈರಲ್ ಆಗಲಿ.
ಏ ನಿನ್ಗೊಂಥರ ಹುಚ್ಚು ಕಣೆ, ನೀನು ಇದಕ್ಕೆ ಬೇರೆಯವ್ರನ್ನೆಲ್ಲ ಇದು ಮಾಡಬಾರ್ದು.
ನಾನೇನಮ್ಮ, ನಾನು ಹಿಂಗೆ ಹೊಡಿ ಅಂತ ಹೇಳದ್, ನೀನೇ ಹೊಡಿಯಕ್ಕೆ ಹೋದವಳು.
ಹ್ಞೂ ಕೆಳ ಕೇಳ್ಕೊಂಡರು ನಿಂಗೊಂಥರ ಸೀರಿಯಸ್ನೆಸ್ ಇಲ್ಲ. ಅವು ಇವತ್ತೆಲ್ಲ ಟಿ ವಿ ಇವೆಲ್ಲ ಕೊಟ್ಬಿಟ್ಟು
ಅಯ್ಯೋ ಆಯ್ತಾ,
ಯಾಕೆ ಕಿರ್ಚ್ ನನಗೆ ಬಾಯಿ ಮೈ ತೊಯ್ಯೋ ಅನ್ನೋ ಮಾತಾಡಬೇಕು. ಯಾರಾದ್ರೂ ಅಷ್ಟೇ, ನನಗೆ ಕಿರ್ಚಬಾರ್ದು.
ನೀಗಿರ್ತಗ
ನಾನು ಹಂಗೆ ಕಿರ್ಚೋದೇ ಇಲ್ಲ, ಹಿಂಗೆ ಮಾತಾಡೋದು ನಾನು. ನಿನ್ನ ಥರ ಸತ್ತ ನಂಗೆ ಮಾತಾಡಲ್ಲ. ಹಾಂ, ಅದೇ ಮಕ್ಕಳು ಮಾತಾಡೋದು ಸುಮ್ಮನೆ ಆಯ್ತು, ನಾವು ಮಾತಾಡಿದರೆ ಅಯ್ಯೋ.
ಏನ್ ಚಿಂಟು?
ಇದೆ ಕ್ಯಾಮ್ರಾಮನ್ ಕೆಲಸ, ಇದೆ ಕೆಲಸ
ಏನು?
ನೋಡಿ ಗೈಸ್, ನಮ್ಮಮ್ಮನ ನನ್ನ ಕ್ಯಾಮ್ರಾಮನ್ ಅಂತ ಇದ್ದಾರೆ ನಮ್ಮ ತಾಯಿ.
ಇದೇ ಮೇಲೆ ಬೇಡ ಅಂತ.
ಚಿಂಟು ಎಳ್ನೀರು ಕೊಚ್ಚದ, ನೀ ಕೊಚ್ಚದ?
ಹಾಂ ಅಪ್ಪಾಜಿ
ಹಂಗೆ
ಕೆಲಸ ಮಾಡ್ತಾ ಇದ್ದಾನೆ ಅವನು, ಅಪ್ಪಾಜಿಗೆ ಹೆಲ್ಪ್ ಮಾಡ್ತಾ ಇದ್ದಾನೆ.
ತೂತ ಮಾಡ್ಕೊಡ್ತೀನಿ ನಿಮಗೆ.
ಚಿಕ್ಕ ಮುಚ್ಚು ನಿನಗೆ ಅಂತ ಮಾಡಿಸ್ದಂಗಿದೆಯಲ್ಲ ಪುಟ್ಟ, ಹೋಗು ಮುಂದೆ ಹೋಗು.
ಹಾಂ ಹೇಳಿ.
ಎಲ್ಲ ನೀನು ಮಾಡಂಗಿಲ್ಲ,
ಆನ್ ಯಾಕೆ ಮಾಡಿದ್ರಿ?
ಇದೇನು ಅಭ್ಯಾಸ ಇಲ್ಲ.
ಎಲ್ಲಿ ಪುಟ್ಟ?
ನೆಟ್ಟಗೆ ಬರಲ್ಲ,
ನೋಡಿ ಗೈಸ್, ನಮ್ಮ ಚಿಂಟು ಚಿಕ್ಕ ಪುಟಾಣಿ ಪುಟಾಣಿ ಮುಚ್ಚು ಯಾವಾಗ ಮಾಡ್ಕೊಂಬಂದ್ ನಮ್ಮಪ್ಪ?
ಹ್ಞೂ ಮೊನ್ನೆ ತಂದರು.
ಚಿಂಟುಗೆ ಅಂತಾನೆ ತಂದಂಗಿದೆ.
ಹ್ಞೂ ಹ್ಞೂ
ಇದಾಗಲ್ಲ ನನಗೆ, ದೊಡ್ಡದೇ ಬೇಕು.
ದೊಡ್ಡದೇ ಬೇಕು ಅನ್ನೋ ಆಗುತ್ತು.
ಎಲ್ಲ ನೀನು ಮಾಡಂಗಿಲ್ಲ.
ಅದ್ರಲ್ಲಿ ಈಸಿ ಕಣೋ, ಅದ್ರಲ್ಲಿ ಗ್ರಿಪ್ ಸಿಗುತ್ತೆ ನಿಂಗೆ.
ಆದ್ರೆ ಅಷ್ಟು ಚಿಕ್ಕದ
ದೊಡ್ಡದ್ರಲ್ಲಿ ಗ್ರಿಪ್ ಸಿಗಲ್ಲ. ನಾನು ಮಾಡ್ಕೊಡ್ಲಿ? ಹಂಗಲ್ಲ, ಎಳ್ನೀರೆಲ್ಲ ಕೆಳಕ್ಕೆ ಕೊಚ್ಚೋಗುತ್ತೆ.
ಹೆಂಗೆ
ಕೊಡಿಲ್ಲ, ಮಾಡ್ಕೊಡ್ತೀನಿ.
ಹೊಡೆದೈತಾ?
ಬರವ ಇಲ್ಲ.
ನಾನೇ ಕೊಟ್ಕೊಡ್ತೀನಿ, ಇನ್ನೊಂದು ಟ್ರೈ ಮಾಡ್ತೀನಿ ನೋಡಿ.
ಆ ಎಳ್ನೀರ್ನ ಅಲ್ಲಿಡ್ತಾರ ಗಲೀಜು.
ಕೊಡು. ಸರಿ.
ಅದು ಕಾಯಿ ಎಸಿತಾರ ಅಪ್ಪಿ, ತಿನ್ಬೋದಿತ್ತಲ್ಲಪ್ಪ.
ಹ್ಞೂ
ನೋಡಿ ಎಷ್ಟು ಚೆಲ್ದೆ.
ಏನಮ್ಮ ಅದು? ಈ ಅಪ್ಪಾಜಿ ಕೆತ್ತಬೇಡಿ.
ನಿಧಾನ ನಿಧಾನ.
ನಾನು ಏ
ಕೈಗೆ ಎಡೆ ಮಾಡ್ಬೇಕು,
ಗೈಸ್, ಅಮ್ಮ ಮಗ ಶೇ ಅಮ್ಮ ಮಗಳು ಶೇರಿಂಗ್.
ಏ ಅಮ್ಮ ಏ
ಹಂಗೆಲ್ಲ ಕೊಡೋದು ನೀನು.
ಚೆನ್ನಾಗ
ಚೂರೇ ಚೂರ ಐತೆ ತಗೊಳ್ಳಿ.
ಬೇಡ ಬಿಡು.
ನೀವು ಅದು ನೀವು
ಫುಲ್ ಸ್ವೀಟ್ ಇದೆ ಗೈಸ್,
ಹ್ಞೂ ಚೆನ್ನಾಗಿದೆ.
ಇದು ಕೆತ್ತನ ಬೇಡ, ಕುಡ್ಕೊಳ್ಳಿ.
ಬೇಡ ನೀನು ಮಡಿಕ ನಿಂಗೆ. ಬೇಡ ಬೇಡ ಮಡಿಕ, ಎರಡು ಸತಿ ಎರಡು ಕುಡಿ.
ಬೇಡ, ಕೆಚ್ತೀನಿ ತಗೊಳ್ಳಿ, ಕುಡ್ಕೊಳ್ಳಿ.
ಬೇಡ ಕುಡಿಯೋ
ಆಯ್ತು, ನನಗೇನು ಎರಡು ತಗೊಬಿಟ್ಟು ನನಗೇನು ಬೇಡ ಅಂತ ಬಿಡು.
ಚೆನ್ನಾಗಿದೆ, ಚೆನ್ನಾಗಿತ್ತು.
ಬೇಕಾ ನಿಮ್ಗೆ ಇನ್ನೊಂದು? ಬೇಕಾ?
ಬೇಡ ಬೇಡ, ನೀನು ಕುಡಿ ಕಂದ.
ನನಗೆ ಈಗ ಬೇಡ, ಬಿರಿಯಾನಿ ತಿಂದು ಜಾಸ್ತಿ ಆಗಿದೆ.
ತಗೊಳ್ಳೋ.
ಬೊಂಬ್ಲು ಇಷ್ಟೇ ಇರೋದು.
ಅದು ಕೆತ್ತಬೇಡಿ.
ಯಾರು ಕುಡಿ.
ಅದೆಲ್ಲ ಮನೇಲೆಲ್ಲ ಗಲೀಜ್ ಮಾಡ್ತೀಯ ಅಪ್ಪಿ, ಇಲ್ಲೆಲ್ಲ ಉದುರಿಸ್ಕೊಂಡು. ನಡಿ, ಹಂಗೆ ಕೆತ್ಕೊಂಡು ಹೋಗುತ್ತೆ ಅಪ್ಪಿ.
ಕೆತ್ಕೊಂಡ್ರೆ ಕುಡ್ಕೊಂಡ್ರಾಯ್ತು.
ತೂತ ಆದ್ರೆ ವೇಸ್ಟು. ಕುಡಿ.
ಇಲ್ಲ, ಹಿಂಗ್ ತಗೊಂಡು ಹಿಂಗ್ ಮಾಡಿದ್ರಾಯ್ತು.
ಮಂತ್ರಾಲಯ ವಾಸ.
ಕೊಬ್ಬರಿ ಕಟ್ ಮಾಡ್ತೀರಾ?
ಅಯ್ಯೋ, ಇಲ್ಲ ಕಣೋಗ, ಅನ್ನಿಸ್ತಾವನೆ.
Happy New Year. ಹಾ, yeah, I know. Hmm you also come, I will play.
Raya Guru Raya.
ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತಾರು ನ್ಯೂ ಇಯರ್ ಗೈಸ್. ಎಲ್ರಿಗೂ ನನ್ನ ಕಡೆಯಿಂದ ಮತ್ತೊಮ್ಮೆ wish you all happy new year.
ನನಗೆ ಹೊಡಿತೀಯ?
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ವರ್ಷಗಳು ಹೇಗೆ ಉರುಳ್ತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ ಅಲ್ಲ. ಟ್ವೆಂಟಿ ಟ್ವೆಂಟಿ ಫೈವ್ ಎಷ್ಟು ಬೇಗ ಹೊರಟೋಯ್ತು. ಓ ಮೈ ಗಾಡ್, ಫ್ಲ್ಯಾಶ್ ಬ್ಯಾಕ್ ಹೋದರೆ ಏನು ಅಚೀವ್ ಮಾಡಿದ್ದೀವಿ, ನಥಿಂಗ್ ಅಂತ ಅನಿಸುತ್ತೆ ನಿಜಕ್ಕೂ. ನಾನು ವ್ಲಾಗ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಟೂ ಇಯರ್ಸ್ ಆಯಿತು. ಆ್ಯಕ್ಚುಲಿ ನಿಂತಲ್ಲೇ ನಿಂತಿದ್ದೀನಿ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ರೆಗ್ಯುಲರಾಗಿ ಮಾಡ್ತೀನಿ, ಎಲ್ಲ ಮಾಡ್ತೀನಿ, ಆದರೂ ಸಹ ನನಗೆ ರೀಚ್ ಆಗೋಕ್ಕಾಗ್ತಾ ಇಲ್ಲ. ಯಾಕೆ? ಎಲ್ಲರೂ ಮಾಡೋದೇ ನಾವು ಮಾಡ್ತಾ ಇದ್ದೀವಾ, ಅಥವಾ ಏನಾದರೂ ಸ್ಪೆಷಲ್ ಮಾಡಬೇಕಾ? ಏನು ಕಂಟೆಂಟ್ ಕೊಡೋದು? ಬೀಯಿಂಗ್ ಎ ಹೌಸ್ ವೈಫ್ ಏನು ಮಾಡೋದು ಒಂದು ಗೊತ್ತಾಗ್ತಾ ಇಲ್ಲ. ಬಟ್ ನಂಬಿಕೆ ಅಂತೂ ಕಳ್ಕೊಳ್ಳಲ್ಲ, ಖಂಡಿತವಾಗ್ಲೂ ನಾನು ನಾನು ಏನು ಅಂದ್ಕೊಂಡಿದ್ದೀನಲ್ಲ ಅದನ್ನು ರೀಚ್ ಆಗೇ ಆಗ್ತೀನಿ.
ಗೈಸ್, ನಮ್ಮ ಚಿಂಟುಗೆ ಬೆಳ ಬೆಳಗ್ಗೆನೆ ಏನದು ಚೋಚೋ ಬಿರಿಯಾನಿ ತಿನ್ಬಿಟ್ಟು, ಚೋಚೋ ಕುಷ್ಕ ತಿನ್ಬಿಟ್ಟು, ಏನದು ಯಾವುದೋ ಒಂದು ಗೈಸ್ ಮದ ಬಂದ್ಬಿಟ್ಟಿದೆ. ಸೊ ಬಂದು ಊಟದ ಟೈಮಲ್ಲಿ ಮಲ್ಕೊಂಡಿದ್ದಾನೆ. ಬನ್ನಿ ನಾವು ಊಟ ಮಾಡೋಣ. ಅವ್ನಿಗೆ ಊಟ ಬೇಡವಂತೆ. ಬಾ ಪುಟ, ಬಾ ಪುಟ, ಮುದ್ದು ಪುಟ,
ಹೊಟ್ಟೆ ತುಂಬ.
ಹೊಟ್ಟೆ ತುಂಬಿದೆ. ಬನ್ನಿ ನಾವು ಹೋಗಿ ಊಟ ಮಾಡೋಣ. ಊಟ ಮಾಡೋದು ಬಿಟ್ಟು ಮೊಬೈಲ್ ನೋಡ್ತಾ ಕೂತಿದ್ದಾರೆ.
ಹ್ಞೂ ಕಣೋ, ನನಗೆ ಅದೇ ಕೆಲಸ ಕಣೋ, ಅದೇ ಕೆಲಸ ನನ್ನ ಕೆಲಸವೇ ಅದಲ್ವಾ.
ಏನ್ ನೋಡ್ತಾ ಇದ್ದಾರೆ ನೋಡಿ, ಹೆಂಗ್ ಸ್ಕ್ರೋಲ್ ಮಾಡ್ತಾರೆ ನೋಡಿ ಗೈಸ್.
ನನಗೆ ಇದೇ ಮತ್ತೆ ಆಗಲ್ಲ ಅನ್ನೋದು. ನನಗೆ.
ಹೆಂಗ್ ಸ್ಕ್ರೋಲ್ ಮಾಡುತ್ತೆ ನಮ್ಮಮ್ಮ, ಹೆಂಗ್ ತುದಿ ಬೆರಳಲ್ಲೇ ನೋಡಿ ಹೆಂಗ್ ಆಡ್ಸುತ್ತೆ.
ಹ್ಞೂ, ನನ್ನ ಕೆಲಸ ನನಗೆ.
ನಮ್ಮಪ್ಪ ಊಟ ಮಾಡ್ತಾರೆ.
ಚೆಂಡು ಊಟ ಮಾಡಿಸ್ಬೋಣ.
ಅವ್ನಿಗೆ ಊಟ ಬೇಡವಂತೆ, ಮದ ಬಂದು ಮಲ್ಕೊಂಡಿದ್ದಾನೆ.
ಮಲ್ಕೊಳ್ಳಿ ಬಿಡಪ್ಪ.
ತಿಂದಿಲ್ವಾ ಬೆಳಗ್ಗೆ?
ನಾನು ಊಟ ಮಾಡ್ತೀನಿ ಬನ್ನಿ ಗೈಸ್. ನಮ್ಮಮ್ಮ ನ್ಯೂ ಇಯರ್ ಸ್ಪೆಷಲ್ ಅಂತ ಅವರೆಕಾಳು ಸಾರು ಮಾಡಿದ್ದಾರೆ. ನಮ್ಮನೆ ಇವತ್ತು ಆ್ಯಕ್ಚುಲಿ ಮಟನ್ ಮಾಡಬೇಕಿತ್ತು, ನನಗೋಸ್ಕರ ಸ್ಕಿಪ್ ಮಾಡಿದ್ದಾರೆ. ಅವರೆಕಾಳು ಸಾರು ಮಾಡಿದ್ದಾರೆ, ಪಾಯಸ ಮಾಡಿದ್ದಾರೆ ಗೈಸ್. ನನ್ನ ಫೇವ್ರೇಟ್, ನನಗೆಲ್ಲ ಫೇವ್ರೇಟೇ ಬಿಡಿ. ಅದು ಹೆಸ್ರು ಕಾಳು ಪಾಯಸ ಮಾಡಿದ್ದಾರೆ, ಮತ್ತು ಮುದ್ದೆ ಮಾಡಿದ್ದಾರೆ, ಅನ್ನ ಮಾಡಿದ್ದಾರೆ.
ಅದನ್ನು ತೋರಿಸ್ಬೇಕಾ?
ಬನ್ನಿ ಇವಾಗ ಬಿಸಿ ಬಿಸಿ ಮುದ್ದೆ ಮತ್ತು ಅವರೆಕಾಳು ಸಾರು ಊಟ ಮಾಡಿಬಿಟ್ಟು ಪಾಯಸ ಕುಡಿಯೋಣ. ನೋಡಿ, ಅವರೆಕಾಳು ಸಾರು, ಮುದ್ದೆ, ಒಂದು ಮುದ್ದೆ ಹಾಕೊಂಡಿದ್ದೀನಿ ಗೈಸ್. ಇದೇ ನಮ್ಮ ನ್ಯೂ ಇಯರ್ ಸೆಲೆಬ್ರೇಷನ್.
ನೀನು ಉಣ್ಣಲ್ಲ ಕಣೆ.
ಬನ್ನಿ ಊಟ ಮಾಡೋಣ. ಹಾ ಹಾ ಹಾ
ಇನ್ನು ಚಕ್ಲಿ ಮಾಡಲ್ವಾ?
ನಮ್ಮಮ್ಮ ಚಕ್ಲಿ ಮಾಡ್ಬೇಕಂತೆ, ನಂಗಾಗಲ್ಲ ಗೈಸ್. ನಾನು ರೆಸ್ಟ್ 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 ಮಾಡಕ್ಕೆ ಬಂದಿರೋದು.
ನಿನ್ನ ಮಾಡೋಕ್ಕೆ ಕೆಲಸ ತಿನ್ನೋಕೆ ಬೇಸರ ಅಂದಮೇಲೆ ನಿಮಗೆ
ಮಾಡಿ ಮಾಡು.
ನಿಮ್ಮ ಮಗಳು ಬಂದಾಗ ಮಾಡಿ, ಅವಳು ತಿಂತಾಳೆ.
ಅವಳು ಬರೋದು ಯಾವಾಗಲೂ, ನಿನ್ಗೇನು ಒತ್ತು ಕೊಡೋದು ಕಷ್ಟವಾ?
ಒಂಚೂರು.
Thank you ಪುತ್ತಿ. ನನ್ನ ಮುದ್ದು ಮಗ ನನಗೆ ಅಂತ ಖೀರನ್ನು, I mean ಪಾಯಸನ ಬಿಸಿ ಮಾಡಿಕೊಂಡು ತಗೊಂಡು ಬಂದಿದ್ದಾನೆ. Thank you so much. ಅಮ್ಮನ ಎಷ್ಟು ಲವ್ ಮಾಡ್ತೀಯಾ? ತುಂಬ. I love you. ನೋಡಿ ಗೈಸ್, ನಮ್ಮ ಚಿಂಟು ನನಗೋಸ್ಕರ ಹೆಸರು ಕಾಳು ಪಾಯಸನ ಬಿಸಿ ಬಿಸಿ ಮಾಡಿಕೊಂಡು ತಗೊಂಡು ಬಂದಿದ್ದಾನೆ. ನೋಡಿ, ಬಿಸಿ ಬಿಸಿ ಹಾವಿ ಹೆಂಗೆ ಹೋಗ್ತಾ ಇದೆ. ಬನ್ನಿ ಇವಾಗ ಟೇಸ್ಟ್ ಮಾಡೋಣ, ಹೇಗಿದೆ ಪಾಯಸ ಅಂತ ನೋಡೋಣ. ಸಖತ್ತಾಗಿದೆ. ಚಿಂಟು ಬಾ, ಒಂದು ಸಿಪ್ಪು ಆಮೇಲೆ ಕುಡಿಸ್ಲಾ?
ಏ ಬೇಡ.
ಹ್ಞೂ. New year special.
ನಾನು ಹೇಳಿದ್ರು
ಆಟ ಆಡಕ್ಕೆ ಹೋಗ್ತಾ ಇದೆಯಾ?
ಬಂದ್ರು.
ನೋಡಿ, ಇದೇ ಅವ್ರದ್ದು, ಇದೇ ಇದೇ ಅವ್ರು ಸುಜಾ ಮಾಡಿದ್ದು.
ಯಾವ ಕ್ರೀಮ್ ಹಾಕೊಂಡೆ ಚಿಂಟು? ಚಂದ ಕಾಣ್ತಾ ಇದೆಯಾ?
ಯಾವ್ದೋ ಯಸ್ಮೀನ್ ಬಾನು.
ಇದೇ ಮಾಡ್ಕೊಡೋದನ್ನ ಸುಜಾ ಅಂತ.
ಅದಲ್ಲ,
ಹಾಂ.
ಸುಜಾ ತಂದಿದ್ದು.
ಗೈಸ್, ಏನು ಗೊತ್ತಾ, ಜಾನ್ವರಿ ಫಸ್ಟ್ ಇವತ್ತು. ಸೊ ಈ ಹೊಸ ವರ್ಷದಲ್ಲಿ ನನಗೆ ಅಂತ ಒಂದು ಹೊಸ ಥಿಂಗ್ ತಗೊಂಡಿದ್ದೀನಿ. ದೊಡ್ಡದಲ್ಲ, ಚಿಕ್ಕದು. ಬನ್ನಿ ಅದೇನು ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ.
ಸೊ ನಮ್ಮ ಚಿಂಟು ಇವಾಗ ಅದನ್ನು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದಾನೆ. ನಿಮಗೆಲ್ಲ ಗೊತ್ತು ನನಗೆ ಫೋನ್ ಎಷ್ಟು ಇಂಪಾರ್ಟೆಂಟು ವ್ಲಾಗ್ ಮಾಡೋಕ್ಕೆ ಅಂತ ಎಲ್ಲ. ಸೊ ಕೆಲವೊಂದು ಸಲ ಈ ಗ್ಲಾಸ್ ಎಲ್ಲ ಇರುತ್ತೆ ಅಲ್ಲ, ಸೊ ಇದನ್ನು ಫೋನಿಗೆ ಹಾಕ್ಕೊಂಡ್ರೆ ನಾನು ಗ್ಲಾಸಿಗೆ ಇದನ್ನು ನನ್ನ ಫೋನ್ನ ಸ್ಟಿಕ್ ಮಾಡ್ಬೋದು ಆ್ಯಂಡ್ ಆರಾಮಾಗಿ ನಾನು ವ್ಲಾಗ್ಸ್ನ ಕ್ಯಾಪ್ಚರ್ ಮಾಡ್ಬೋದು. ಸೊ ನೋಡಿ, ಏನಂತಾರೆ ಚಿಂಟು ಇದು?
ಏನೋ ಮಸ್ತ್
ಏನೋ ಬಬಲ್ ಸ್ಟಿಕ್ ಏನೋ ಅಂತಾರಲ್ಲ.
ಮಸ್ತ್ ಆಯ್ತು.
ಸೊ ಇದು ನಾನು ಅಮೆಝಾನಿಂದ ಆರ್ಡರ್ ಮಾಡಿದ್ದೆ, ಎರಡು ಮಾಡಿದ್ದೀನಿ. ಸೊ ಬನ್ನಿ ಇವಾಗ ಇದನ್ನು ನನ್ನ ಫೋನಿಗೆ ಹಾಕ್ಕೊಳ್ಳೋಣ.
ಕೊಡು, ಹಾಕ್ತೀನಿ. ಯಾವ್ದು ಹಾಕ್ತೀಯ? ವೈಟಾ? ಇಲ್ಲ.
ಇಷ್ಟು ಚಂದ ಇರೋದು ಈಗ ಕೇಸ್ ಹಾಕ್ಬಿಟ್ಟು ಇದು ಹಾಕೋಕೆ ಬೇಜಾರಾಗ್ತಿದೆ ಅಪ್ಪಿ.
ನೀನು ಹಾಕೋತೀಯ ಹಾಕೊಳ್ಳೋದು ಹಂಗಾರೆ?
ಹಾಕಬೇಕು,
ಮತ್ತೆ ಯಾವ್ದು ಹಾಕೋತೀಯ?
ಆದರೆ ಎಷ್ಟು ಚೆನ್ನಾಗಿರೋದು ಹಾಕೊಂಡಿದ್ದೀನಲ್ಲ.
ಏನು ಹಾಕಲ್ಲ.
ಅನ್ಕೊಂಡ್ ಹಾಕು.
ನಿಮ್ಮ ಫೋನ್ ಯಾಕೆ? ನಿಮ್ಮ ಫೋನಲ್ಲಿ ಯಾವ ಫೋಟೋ ವಿಡಿಯೋ ತೆಗೋತೀರಾ ಅಂತ ಯಾವ್ದು ಬೇಗ ಹೇಳು. ಗ್ರೇ ಹಾಕೋ, ಗ್ರೇ ಹಾಕಲ್ಲ, ವೈಟ್ ಆಯ್ತು, ತೆಗಿತೀನಿ ಹಂಗಾರೆ.
ವೈಟ್ ವೈಟ್ ವೈಟ್.
ಹಾಂ,
ಅದು ಯಾವಾಗ ಬಂತು?
ಅಯ್ಯೋ ಅಂಕೋಲ್ದಲ್ಲಿ ತಗೊಂಡೆ ಅದು.
ಒಂದು ಸ್ವಲ್ಪ ಪೇಪರ್
ಹ್ಞೂ
ಕುಂಕುಮ
What the hell? ಅಪ್ಪಾಜಿ, ನಿನ್ನೆ ನಾನು ನಾನ್ ವೆಜ್ ತಿಂದೆ.
ಏನಪ್ಪ?
ನಿನ್ನೆ ನಾನ್ ವೆಜ್ ತಿಂದೆ.
ಎಲ್ಲಿ?
ಹ್ಞೂ ಇದನ್ನು ತಿನ್ಸಕ್ಕೆ ಕೊಡ್ತಿದ್ದೆ ಅಲ್ಲ.
ನಾನ್ ವೆಜ್ ತಿಂದೆ, ನಮ್ಮ ಅಮ್ಮನೂ ತಿಂತು, ನೀವು ಅಪ್ಪಾಜಿನೂ ತಿಂತು.
ಹ್ಞೂ
ಏನದು ನಾನ್ ವೆಜ್ ಇಂದ ಅದು?
ಇದು ನಾನ್ ವೆಜ್ ಅಂತೆ.
ನಮ್ಮಪ್ಪ ಪೂಜೆ ಮಾಡಿಬಿಟ್ಟು ಎಲ್ಲರಿಗೂ ಧರ್ಮಸ್ಥಳ ಪ್ರಸಾದನ ಹಂಚ್ತಾ ಇದ್ದಾರೆ.
ಬೇಡ,
ಒಂದ್ ಬೈಕು ಬೇಡವಾ?
ಒಂದ್ ಬೈಟು ಬೇಡ ಕಣಪ್ಪ. ಪಾಯಸ ಕುಡ್ದಿದ್ದೀನಿ, ಬಿಸ್ಕೆಟು ಚಿಪ್ಸ್ ಎಲ್ಲ ತಿಂದಿದ್ದೀನಿ, ಬೇಡಪ್ಪ.
ಆಯ್ತು
ನೀವು ತಂದು ತಿನ್ನು, ಹೆಂಗಾರು ಹೇಳಿದ ಮಾತ ಕೇಳಲ್ಲ.
ಆಯ್ತು,
ನಾನೇನಾದ್ರು ಹೇಳಿದ್ರೆ ನಿಮಗೆಲ್ಲ ಕೋಪ ಬರ್ತದೆ.
ಪಕ್ಕ ತಾನೇ?
ಪಕ್ಕ
ಆಯ್ತು,
ಇಲ್ಲ, ಪಕ್ಕನ ಪಕ್ಕ ನನ್ನ ಫೋನ್ ಇಲ್ಲ.
ಇಲ್ಲ
ಇವರಿಬ್ರು ರೀತಿ ನೀನೇ ನೋಡ್ಬಿಟ್ರೆ.
ಬೆಲ್ಲ ಕೂಡ
ಏನ
ಬೆಲ್ಲ ಅಲ್ಲಿ ಸೋಫಾ ಕೆಳಗೈತೆ.
ಎಲ್ಲಿಟ್ಟಿದ್ದೀನ?
ಎಲ್ಲಿಟ್ಟಿದ್ಯಾ ಅಂತ ನನ್ನೇ ಕೇಳ್ತಾಳೆ.
ಕುಟ್ಟು ಮುಕ್ಕುಟು ಕುಟ್ಟು ಮುಕ್ಕುಟು
ನಾಳೆ ಹೋಗೋದ?
ನಿಮ್ಮಿಬ್ರು ಹೇಳ್ಬಿಟ್ರೆ ನನಗೆ ಅಲ್ಲಿ ಮೇಲ್ಗಡೆ ಕುತ್ಕೊಂಡು ಆಡಿ ಆಡಿ ರೂಢಿಯಾಗಿ
ಎಲ್ಲ ಕವರ್ ಮಾಡತ್ತಮ್ಮ.
ಅಲ್ಲ, ಚೀಟಿ ತಗ, ಚೀಟಿ ತಗ.
ಕುಟ್ಟು ಮುಕ್ಕುಟು.
ಏನೋ ಚಿಪ್ಸಾ
ಸಾಮಾನ್ ಚೀಟಿ ಅಲ್ಲಿ
ಎಲ್ಲೈತೆ?
ಡ್ರೆಸ್ ಇಕ್ಕೊಂಡು ಡ್ರೆಸ್ ಗುಬ್ಬುದ
ಗೈಸ್, ಬೆಲ್ಲ ವಾಪಸ್ ಕೊಡೋಕ್ಕೆ.
ಏನು ಈ ಕಡಲೆಬೇಳೆ.
ಗೈಸ್, ಈಗ ನಾವೆಲ್ಲರೂ ಹೊರಗೆ ಹೋಗ್ತಾ ಇದ್ದೀವಿ, ಸ್ನ್ಯಾಕ್ಸ್ ತಿನ್ಕೊಂಡು ಬರೋಣ, ತಗೊಂಡು ಬರೋಣ ಅಂತ.
ಶೂ ಹಾಕೊಂಡಿದ್ದೀನಿ.
ಬನ್ನಿ. ಆಯಿತು, ಬಾ.
ಹ್ಞೂ, ಒಳ್ಳೇದು ಮಾಡಿ, ಒಳ್ಳೇದು ಮಾಡಿ.
ಸಣ್ಣ ಚೀಟಿ.
ಅಜ್ಜ ಮಾಡಿ. ಅಂಕಲ್, ಒಂದು ಹಾಫ್ ಮಸಾಲೆ ಪುರಿ.
Half plus one.
ಇವತ್ತು ನಾನ್ ವೆಜ್ ತಿನ್ನೋ ಹಾಗಿಲ್ಲ, ಹಾಗಾಗಿ ಎಲ್ಲರೂ ವೆಜ್ಜಲ್ಲೇ ಗಾಡಿ ಓಡಿಸ್ತಾ ಇದ್ದೀವಿ. ಇಲ್ಲಿ ತಿಂತಾವನೆ ಬಿಡಿ.
ಮಗ.
ತಗೋಬೋಗು.
ಅಯ್ಯೋ ಮಗ, ಅಲ್ಲಿಂದ ಬಂದು ಮಾತ್ರೆ ತಗೊಂಡ, ತ- ನುಂಗ್ದ.
ಕೈ ತೊಳ್ಕೊ.
ಅದ್ಯಾಕ ಮುಗಳಿಗೆ ಹಿಂಗಂತಾನೆ. ನನಗೆ ಅಪ್ಪ, ನಾನು ಕೆಟ್ಟ ಹೋದ್ರ ಓದೋದ್ರ ಬಗ್ಗೆ ಚಿಂತೆ ಇಲ್ಲ, ತಿಂಡಿ ಊಟದ್ರ ಬಗ್ಗೆ.
ಚಿಂಟು ಹೋಮ್ವರ್ಕ್ ಮಾಡಿಲ್ಲ.
ಅಯ್ಯೋ, ಮ- ಮ- ಮಾತಾಡ್ತಾನೆ. ಆ ಓದೋದ್ರ ಬಗ್ಗೆ ಅವ್ರು ಅಂಥದ್ದು ಓದ್ಬೇಕು, ನಾನು ಇಂಥದ್ದು ಓದ್ಬೇಕು, ಅಲ್ಲೇ ಅದಿಲ್ಲ.
ಅಂತೂ ಇಂತೂ ವರ್ಷದ ಮೊದಲನೇ ದಿನನ ಸಕ್ಸಸ್ಫುಲ್ಲಿ ಗುರುವಾರನ ವಾರ ಅಂತ ನಾನು ಕನ್ವರ್ಟ್ ಮಾಡಿಕೊಂಡು ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡಿದ್ದೀನಿ ವೆಜ್ ಮಯಾದಿಂದ. ಸೊ ಗೈಸ್, ನೀವೆಲ್ಲ ಅನ್ಬೋದು ಏನು ವೆಜ್ ತಿನ್ನೋದು ಅಷ್ಟೊಂದು ಸಾಹಸನ ಅಥವಾ ಏನು ಅಷ್ಟೊಂದು ಗ್ರೇಟಾ ಅಂತ. ಅಫ್ಕೋರ್ಸ್ ಗೈಸ್, ನಾವು ನಾನ್ ವೆಜ್ ತಿಂದ ಅಭ್ಯಾಸ ಆಗಿದೆ. ನಾನ್ ವೆಜ್ ನೋಡಿದ್ರೆ ಸಾಕು ಹೊಟ್ಟೆ ಒಳಗೆ ಹಾಕ್ಕೊಳ್ಳೋಣ ಅನ್ನೋ ಕ್ಯಾಟಗರಿ ನಾವು. ಅಂಥದ್ರಲ್ಲಿ ಇವತ್ತು ನಾನು ನಿಯಂತ್ರಣದಲ್ಲಿಟ್ಕೊಂಡಿದ್ದೀನಿ ನನ್ನ ಮನಸ್ಸನ್ನು. ಅದು ಗ್ರೇಟ್ ಗೈಸ್, ಅಷ್ಟೇ ವಿಷಯ. Bye, take care, love you all guys.